ತಾಕತ್ತಿದ್ರೆ ಸಸ್ಪೆಂಡ್ ಮಾಡಿ. ಡಿಕೆಶಿ ಕುಂಭಮೇಳಕ್ಕೆ ಹೋಗಿರೋದು ಅವರ ನಂಬಿಕೆ ಭಾವನೆಗೆ ಬಿಟ್ಟಿದ್ದು. ತಮ್ಮ ಪಕ್ಷದಲ್ಲಿರುವಂತಹ ಹೆಗ್ಗಣಗಳನ್ನ ನೋಡ್ಬೇಕಲ್ವಾ? ವಿರೋಧ ಪಕ್ಷದ ನಾಯಕರಿಗೆ ಆಡಳಿತ ಪಕ್ಷವನ್ನ ಟೀಕೆ ಮಾಡೋ ಅಧಿಕಾರ ಇದೆ. ಪಕ್ಷದಿಂದ ದೂರ ಇಡಬೇಕು ಅನ್ನೋ ಧೈರ್ಯ ಇದೆಯಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. sadguru jaggi vasudev ಅವರ ಇಶಾ ಫೌಂಡೇಶನ್ನಲ್ಲಿ ಫೆಬ್ರವರಿ 26ಕ್ಕೆ ನಡೆದಂಥ ಮಹಾಶಿವರಾತ್ರಿ ಸಮಾರಂಭದಲ್ಲಿ ಕರ್ನಾಟಕದ ಉಪಮುಖ್ಯಮಂತ್ರಿ D K Shivakumar ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೊತೆಗೆ ಭಾಗಿಯಾಗಿರೋದು ಕೆಲವು Congress ನಾಯಕರನ್ನ ಕೆರಳಿಸಿದೆ. ಸೊ BJP ನಾಯಕನ ಜೊತೆಗೆ ಒಂದೇ ವೇದಿಕೆಯಲ್ಲಿ D K Shivakumar ಕಾಣಿಸಿಕೊಂಡಿದ್ದು ರಾಜಕೀಯ ವಲಯದಲ್ಲಿ ತಪ್ಪು ಸಂದೇಶ ಹರಡೋಕೆ ಕಾರಣ ಆಗತ್ತೆ ಅನ್ನೋದು Congress ನಾಯಕರ ವಾದ. ಇದಕ್ಕೆ ಸ್ಪಷ್ಟನೆ ನೀಡಿರುವಂತಹ DCM, ನನ್ನ ಧಾರ್ಮಿಕ ನಂಬಿಕೆನ ಆಚರಣೆ ಮಾಡೋಕೆ ನಾನು ಸ್ವತಂತ್ರ ಅಂತ ಹೇಳಿದ್ದಾರೆ. ನಿಮ್ಗೆ ದಮ್ಮು ತಾಕತ್ತಿದ್ರೆ D K Shivakumar ಅವರನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಿ ಅಂತ Congress ಹೈಕಮಾಂಡ್ಗೆ ವಿಪಕ್ಷ ನಾಯಕ R Ashok ಸವಾಲ್ ಹಾಕಿದ್ದಾರೆ. ಈ ಸವಾಲಿನ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಡಿಕೆಶಿ ಕುಂಭಮೇಳಕ್ಕೆ ಹೋಗಿರೋದು ಅದು ಅವರ ನಂಬಿಕೆ ಭಾವನೆಗೆ ಬಿಟ್ಟಿದ್ದು. ಆದರೆ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಹಾಗೂ ಆತನ ಸಂಸ್ಥೆ ಇರುವಂಥ ಅದರ ವಿರುದ್ಧ ಇರುವಂಥ ಆರೋಪಗಳನ್ನು ನೋಡಿಕೊಂಡು ನಾವು ನಮ್ಮ ನಂಬಿಕೆ ಭಾವನೆಗಳನ್ನು ವ್ಯಕ್ತಪಡಿಸಬೇಕಾಗತ್ತೆ. ಯಾಕಂದ್ರೆ jaggi vasudev ವಿರುದ್ಧ ಇರುವಂಥ ಆರೋಪಗಳು ಒಂದೆರಡಲ್ಲ, ಅದೆಲ್ಲವನ್ನು ಸಹ ನಾವು ಕಡೆಗಣಿಸೋ ಹಾಗೂ ಇಲ್ಲ. ಹೀಗಿರುವಾಗ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಸಮಾಜಕ್ಕೆ ಯಾವ ಸಂದೇಶ ರವಾನೆ ಆಗತ್ತೆ ಅನ್ನೋದು ಇಲ್ಲಿನ ವಿಚಾರ. ಇದನ್ನೇ ಬಳಸ್ಕೊಂಡಿರುವಂಥ BJP ಬಾಯಿಗೆ ಬಂದ ಹಾಗೆ ಮಾತಾಡೋಕೆ ಶುರು ಮಾಡಿದೆ. D K Shivakumar ಬೇರೆ Congress ನಾಯಕರಂತಲ್ಲ, ಬೇಕಾಗಿರೋದನ್ನ ಒದ್ದು ಕಿತ್ಕೊಳ್ಳುವ ಜಾಯಮಾನ ಅವ್ರದ್ದು. AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕುಂಭಮೇಳಕ್ಕೆ ಹೋಗಬೇಡಿ ಅಂತ ಹೇಳಿದ್ರು. ಆದ್ರೂ D K Shivakumar ಕುಂಭಮೇಳಕ್ಕೆ ಹೋದ್ರು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರನ್ನ ಹಾಡಿ ಹೊಗಳಿದ್ರು. ಈಗ ಶಿವರಾತ್ರಿಯಲ್ಲಿ sadguru ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ದಾರೆ. ನಿಮ್ಗೆ ದಮ್ಮು ತಾಕತ್ತಿದ್ರೆ D K Shivakumar ಅವರನ್ನ ಪಕ್ಷದಿಂದ ಸಸ್ಪೆಂಡ್ ಮಾಡಿ ಅಂತ Congress ಹೈಕಮಾಂಡ್ಗೆ R Ashok ಸವಾಲ್ ಹಾಕಿದ್ದಾರೆ. ಆಕ್ಚುಲಿ R Ashok Congress ಗೆ ಸವಾಲ್ ಹಾಕಿದ್ದಾರೆ. ಬೇರೆ ಪಕ್ಷಕ್ಕೆ ಸವಾಲ್ ಹಾಕೋದಕ್ಕಿಂತ ಮೊದಲು ತಮ್ಮ ಪಕ್ಷದಲ್ಲಿರುವಂತಹ ಹೆಗಣಗಳನ್ನ ನೋಡ್ಕೊಳ್ಬೇಕಲ್ವಾ? ಹೌದು, ವಿರೋಧ ಪಕ್ಷದ ನಾಯಕರಾದ ನಿಮ್ಗೆ ಆಡಳಿತ ಪಕ್ಷವನ್ನ ಟೀಕೆ ಮಾಡೋ ಅಧಿಕಾರ ಇದೆ. ಆಡಳಿತ ಪಕ್ಷ ಎಡವಿದಾಗ ಅದನ್ನ ಸರಿದಾರಿಗೆ ತರಬೇಕಾಗಿದ್ದು ವಿರೋಧ ಪಕ್ಷದ ಕೆಲಸ. ಆದ್ರೆ ಈಗ ವಿರೋಧ ಪಕ್ಷ ಲಗಾಮಿಲ್ದೇ ಇರೋ ರೀತಿ ಆಗೋಗ್ಬಿಟ್ಟಿದೆ. ಇನ್ನು ಡಿಕೆಶಿಯನ್ನ ಸಸ್ಪೆಂಡ್ ಮಾಡಿ ಅನ್ನೋ ನೈತಿಕತೆ BJP ಯವರಿಗೆ ಇದೆಯಾ?
ಆ ನೈತಿಕತೆ BJP ಯವರಿಗೆ ಇಲ್ಲವೇ ಇಲ್ಲ. ಅದಕ್ಕೆ ಕಾರಣ ಕೂಡ ಇದೆ. ಪ್ರತಿದಿನ ಯತ್ನಾಳ್ ತಂಡದವರು R Ashok ಹಾಗೂ ವಿಜಯೇಂದ್ರ ಅವರನ್ನ BJP ಯಿಂದ ಒದ್ದು ಓಡಿಸಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಭ್ರಷ್ಟಾಚಾರವನ್ನ ಪ್ರತಿದಿನ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳ್ತಿದ್ದಾರೆ. ಅದಕ್ಕೆ ಮೊದಲು BJP ಉತ್ತರ ಕೊಡಬೇಕಾಗಿದೆ. BJP ಪಕ್ಷದಲ್ಲಿರುವಂಥ ಕಿತ್ತಾಟದ ನಾಟಕವನ್ನ ಮೊದಲು ಸರಿಪಡಿಸ್ಕೊಳ್ಬೇಕಾಗಿದೆ. ರೇಣುಕಾಚಾರ್ಯ, ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಇನ್ನು ಇನ್ನೊಂದು ವಿಚಾರ ಮುನಿರತ್ನಂದು. ಹೌದು, ಮುನಿರತ್ನಂ ನಾಯ್ಡು ವಿರುದ್ಧ ಒಂದಾದ ನಂತರ ಒಂದು ಕೇಸ್ ಬಿದ್ದಿತ್ತು. ತಮ್ಮದೇ ಪಕ್ಷದ ನಾಯಕ R Ashok ವಿರುದ್ಧ ಮುನಿರತ್ನ ನಾಯ್ಡು ಅಲಿಯಾಸ್ ಕುರುಕ್ಷೇತ್ರ ಮುನಿರತ್ನಗೆ ಸಿಕ್ಕಾಪಟ್ಟೆ ಸಿಟ್ಟಿತ್ತು. ಮುನಿರತ್ನ ವಿರುದ್ಧ ಈಗಾಗಲೇ ಜಾತಿ ನಿಂದನೆ ಕೇಸು, ಲಂಚ ಪ್ರಕರಣ ದಾಖಲಾಗಿ ಕೊನೆಗೆ ರೇಪ್ ಕೇಸ್ ಕೂಡ ದಾಖಲಾಗಿತ್ತು. ಬ್ಯಾಕ್ ಟು ಬ್ಯಾಕ್ ಮೂರ್ ಮೂರು ಕೇಸ್ಗಳು ಮುನಿರತ್ನ ವಿರುದ್ಧ ಇತ್ತು. R Ashok ಮೇಲೆ ಏಡ್ಸ್ ರಕ್ತ ಪ್ರಯೋಗ ಮಾಡೋಕ್ಕೂ ಸಹ ಈತ ಮುಂದಾಗಿದ್ರು ಅಂತ ಹೇಳಿದ್ರು. R ಅಶೋಕ್ಗೆ ಇದೇ ಮುನಿರತ್ನಗೆ ಸಚಿವ ಸ್ಥಾನಕ್ಕೆ ಕೊಡೋಕೆ ಇಷ್ಟ ಇರಲಿಲ್ಲ. ಹೀಗಾಗಿನೇ R Ashok ಅವರಿಗೆ HIV ರಕ್ತದ ಇಂಜೆಕ್ಷನ್ ಚುಚ್ಚಿ ಏಡ್ಸ್ ರೋಗ ಬರೆಸೋಕೆ ಮುನಿರತ್ನ ಕುತಂತ್ರ ಮಾಡಿದ್ರು ಅನ್ನೋ ಆರೋಪ ಇದೆ. ಪಕ್ಷದ ಧೋರಣೆ ವಿರೋಧವಾಗಿ ಹೋದವರನ್ನ ಸಸ್ಪೆಂಡ್ ಮಾಡಬೇಕು ಅಂತಂದ್ರೆ ಮೊದಲು ಮುನಿರತ್ನನೇ ಸಸ್ಪೆಂಡ್ ಮಾಡ್ಬೇಕಲ್ವಾ? ಇನ್ನು BS Yediyurappa ಅವರ ಬಳಿ ಸಹಾಯ ಕೋರಿ ತಾಯಿ ಮತ್ತು ಅವರ ಅಪ್ರಾಪ್ತ ವಯಸ್ಸಿನ ಮಗಳು ಬೆಂಗಳೂರಿನ ಡೊಲೋಸ್ ಕಾಲೋನಿಯಲ್ಲಿರುವಂಥ ಇವರ ನಿವಾಸಕ್ಕೆ ಬಂದಾಗ ಬಾಲಕಿಯನ್ನ ಕೋಣೆಗೆ ಕರೆದೊಯ್ದು ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ರು ಅನ್ನೋ ಆರೋಪ ಕೂಡ ಇದೆ. ಈ ಸಂಬಂಧ ಬಾಲಕಿಯ ತಾಯಿ ಸದಾಶಿವನಗರ ಠಾಣೆಗೆ ದೂರನ್ನು ಕೊಟ್ಟಿದ್ರು. ದೂರಿಗೆ ಸಂಬಂಧಪಟ್ಟ ವಿಡಿಯೋ ಸಾಕ್ಷಿಗಳನ್ನು ಸಹ ಒದಗಿಸಿದ್ರು. ಬಳಿಕ ಯಡಿಯೂರಪ್ಪ ವಿರುದ್ಧ ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಪೋಕ್ಸೋ ಕಾಯ್ದೆಯಡಿ ಬೆಂಗಳೂರಿನ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪ್ರಕರಣದ ಮೊದಲ ಆರೋಪಿ BS Yediyurappa ಸಾಕ್ಷಿ ನಾಶಪಡಿಸಿದ ಆರೋಪದ ಮೇರೆಗೆ ಇವರ ಆಪ್ತರಾದ YM Arun, M Rudresh, G Mariswamy ವಿರುದ್ಧ ಸುಮಾರು 750 ಪುಟಗಳ ದೋಷಾರೋಪ ಪಟ್ಟಿ ಸಹ ಸಲ್ಲಿಕೆಯಾಗಿದೆ. ಪೋಕ್ಸೋ ಕೇಸ್ ಅಂದ್ರೆ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ನಡೆಸಿದ್ರೆ ಬೀಳುವಂತ ಕೇಸ್. ಇದೇ ಪೋಕ್ಸೋ ಕೇಸ್ ಆರೋಪಿಯಾಗಿ 82 ವರ್ಷದ ವಯಸ್ಸಿನ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಕೂಡ ಇದ್ದಾರೆ. ಪೋಕ್ಸೋ ಆರೋಪಿ ಬಗ್ಗೆ BJP ಏನ್ ಹೇಳುತ್ತೆ? ಇಲ್ಲ ಮಾಜಿ ಮುಖ್ಯಮಂತ್ರಿ ಪರ ವಕಾಲತ್ ವಹಿಸುತ್ತಾ ಅಥವಾ ಸಂತ್ರಸ್ತೆ ಪರ ಮಾತಾಡ್ತಾರ, ಅಥವಾ ಇಂಥವ್ರು ನಮ್ಮ ಪಕ್ಷದಲ್ಲಿ ಇರಬಾರ್ದು ಅಂತ ಉಚ್ಚಾಟನೆ ಮಾಡ್ತಾರ? ಉಚ್ಚಾಟನೆ ಮಾಡೋ ಧೈರ್ಯ BJPಗಿದೆಯಾ? DKಶಿಯನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದಂತ R Ashok ಅವರಿಗೆ ಮುನಿರತ್ನ ಯಡಿಯೂರಪ್ಪ ಅವರನ್ನ ಪಕ್ಷದಿಂದ ದೂರ ಇಡಬೇಕು ಅನ್ನೋ ಧೈರ್ಯ ಇದೆಯಾ? ಇಷ್ಟೇ ಕೇಸಲ್ಲ, ಇನ್ನೂ ಇದೆ. ಬೆಳಗಾವಿಯ ವಿಧಾನಮಂಡಲ ಅಧಿವೇಶನದ ವೇಳೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ವಿಧಾನ ಪರಿಷತ್ ಸದಸ್ಯ CT Ravi ಅವಾಚ್ಯವಾಗಿ ನಿಂದಿಸಿದರು. CID ತನಿಖೆಯಲ್ಲಿ CT Ravi ಅವರು 7 ಬಾರಿ ಹೆಬ್ಬಾಳ್ಕರ್ ಅವರಿಗೆ ನಿಂದಿಸಿದ್ದು ನಿಜ ಅಂತ ಬಯಲಾಗಿತ್ತು. ನಾನು ಸಚಿವೆಯನ್ನ ನಿಂದಿಸಿಲ್ಲ ಅಂತ ವಾದಿಸಿದ CT Ravi ತಾನು ನಿಂದಿಸಿದ್ದಕ್ಕೆ ಅಸಲಿ ವಿಡಿಯೋನೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ತನಿಖೆಯಲ್ಲಿ ನಿಂದಿಸಿರೋದು ಸತ್ಯ ಅಂತ ಗೊತ್ತಾಗಿತ್ತು. ಒಬ್ಬ ಮಹಿಳಾ ಸಚಿವೆಗೆ ವಿಧಾನಮಂಡಲದ ಅಧಿವೇಶನದಲ್ಲಿ ಈ ರೀತಿ ಅವಾಚ್ಯ ಶಬ್ದಗಳಿಂದ ಬೈದಿರೋದು BJPಗೆ ಅವಮಾನ ಅಲ್ವಾ? ಇದನ್ನ BJP ಖಂಡಿಸಿ CT Ravi ಅವರನ್ನ ಸಸ್ಪೆಂಡ್ ಮಾಡಬಹುದಲ್ಲ? ವಿರೋಧ ಪಕ್ಷಕ್ಕೆ ಬುದ್ಧಿ ಹೇಳಬೇಕು ನಿಜ, ಆದ್ರೆ ತಮ್ಮ ಪಕ್ಷದಲ್ಲಿರುವಂಥ ದೊಡ್ಡ ದೊಡ್ಡ ಹೆಗಣಗಳನ್ನ ಬಿಟ್ಟು ಬೇರೆ ಪಕ್ಷವನ್ನ ಕ್ಲೀನ್ ಮಾಡೋಕೆ ಹೊರಟಿದೆ BJP. BJP ಆದರ್ಶಗಳು ನಿಜಾನೇ ಆಗಿದ್ದಿದ್ರೆ ಇವರನ್ನು ಸಹ ಸಸ್ಪೆಂಡ್ ಮಾಡಬೇಕು ಅನ್ನೋ ಹೋರಾಟಗಳು ನಡಿಬೇಕಿತ್ತಲ್ವಾ? ಆದ್ರೆ ಇವರನ್ನ ಸಸ್ಪೆಂಡ್ ಮಾಡಿ ಅನ್ನೋ ಧೈರ್ಯ R Ashok ಅವರಿಗೆ ಇದ್ದಂತೆ ಕಾಣಿಸ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.